ಬೌದ್ಧ ಭಾರತಕ್ಕಾಗಿ ಸಂಘಟಿತರಾಗೋಣ. ಹನೂರು ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಜರುಗಿದ ಸಭೆ. ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿರುವ ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ರಾಜ್ಯ ಸಂಘಟನೆ ವತಿಯಿಂದ ನಾವು ಬೌದ್ಧ ಭಾರತಕ್ಕಾಗಿ ಸಂಘಟಿಸೋಣ ಕಾರ್ಯಕ್ರಮವು ಹನೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ದೀಪ ಬೆಳಗಿಸೋದ್ರ ಜೊತೆಗೆ ಪಂಚಶೀಲ ಪಠಿಸೋದ್ರ ಮೂಲಕ ಕಾರ್ಯಕ್ರಮವನ್ನು ಗಣ್ಯರು ಉದ್ಘಾಟಿಸಿದರು. ಕಾರ್ಯಕ್ರಮದ ಕುರಿತು ಮಾತನಾಡಿದ ಭಾರತೀಯ ಬೌದ್ಧ ಮಹಾಸಭಾ ಕರ್ನಾಟಕ ಯುವ ರಾಜ್ಯಾಧ್ಯಕ್ಷ ದರ್ಶನ್ ಸೋಮಶೇಖರ್, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕನಸು ಕಂಡಂತ ಪ್ರಬುದ್ಧ ಭಾರತಕ್ಕಾಗಿ ನಾನು ಸದಾ ದುಡಿಯಲು ಸಿದ್ಧನಿದ್ದೇನೆ. ರಾಜ್ಯದ ಯುವ ಸಮೂಹವನ್ನು ಉತ್ತಮ ಬೆಳವಣಿಗೆಯತ್ತ ಕೊಂಡೊಯ್ಯೋ ಕೆಲಸವನ್ನ ನನ್ನ ಕೈಲಾದಷ್ಟು ಮಾಡ್ತೇನೆ ಅಂತ ಹೇಳಿದ್ರು. ಹಾಗೂ ಹಿಂದೂಗಳು ದೇವಸ್ಥಾನಕ್ಕೆ ಹೋಗ್ತಾರೆ, ಕ್ರಿಶ್ಚಿಯನ್ನರು ಚರ್ಚ್ಗೆ ಹೋಗ್ತಾರೆ, ಮುಸಲ್ಮಾನರು ಮಸೀದಿಗೆ ಹೋಗ್ತಾರೆಯೋ ಅದೇ ರೀತಿ ದೇಶದ ಬಹುಜನರು ಬೌದ್ಧ ವಿಹಾರಗಳಿಗೆ ತೆರಳಬೇಕು. ಭಗವಾನ್ ಬುದ್ಧರು ಬೋಧಿಸಿದ ಪಂಚಶೀಲಗಳನ್ನು ತೆಗೆದುಕೊಂಡು ಉತ್ತಮವಾದ ಪ್ರಬುದ್ಧ ಭಾರತ ನಿರ್ಮಾಣ ಮಾಡಬೇಕು. ಧಾರ್ಮಿಕವಾಗಿ ಕ್ರಿಶ್ಚಿಯನ್ ರಾಷ್ಟ್ರಗಳಿವೆ, ಧರ್ಮದ ರೂಢಿ ಸಂಪ್ರದಾಯದಂತೆ ರಾಜ್ಯ ಆಳ್ತಿವೆ. ಹಾಗೆಯೇ ಮುಸ್ಲಿಂ ರಾಷ್ಟ್ರಗಳು ತಮ್ಮ ಧರ್ಮ ಸಂಸ್ಕೃತಿಯಂತೆ ರಾಜಕೀಯ ಅಧಿಕಾರ ಮಾಡ್ತಿವೆ. ನಮ್ಮ ಭಾರತ ದೇಶ ಬುದ್ಧರ ಕಾರಣಕ್ಕಾಗಿ ಜಗತ್ ಪ್ರಸಿದ್ಧಿಯಾಗಿದ್ರೂ ಬ್ರಾಹ್ಮಣ ಸ್ಮೃತಿಗಳು ಭಾರತವನ್ನು ಆಳ್ತಿವೆ. ಭಾರತೀಯರಾದ ನಾವು ಬೌದ್ಧ ಧರ್ಮದ ಆದರ್ಶಗಳನ್ನು ರೂಢಿ ಮತ್ತು ಸಂಪ್ರದಾಯಗಳ ಮೂಲಕ ಒಂದು ರಾಷ್ಟ್ರೀಯ ಧಮ್ಮ ಶಕ್ತಿಯಾಗಿ ಆಳ್ಬೇಕಾಗಿದೆ. ಯಾಕಂದ್ರೆ ಆ ಬ್ರಾಹ್ಮಣರಾದ ನಾವು ಈ ದೇಶದ ಮೂಲ ನಿವಾಸಿಗಳಾಗಿದ್ದೇವೆ. ಇದನ್ನ ಬಾಬಾ ಸಾಹೇಬರೇ ತಿಳಿಸಿದ್ದಾರೆ. ಜಗತ್ತಿನ ಜ್ಞಾನಿ ಅವರೇ ಆಗಿರೋದ್ರಿಂದ ಬುದ್ಧನ ತತ್ವಾದರ್ಶಗಳಂತೆ ಜಗತ್ತನ್ನ ದುಃಖದಿಂದ ಸುಖ ಜೀವನದ ಕಡೆಗೆ ಕೊಂಡೊಯ್ಯುವ ಕಾರ್ಯವನ್ನ ಹನೂರಿನಿಂದಲೇ ಪ್ರಾರಂಭಿಸೋಣ ಅಂತ ಹೇಳಿದ್ರು. ಕರ್ನಾಟಕ ರಾಜ್ಯದಲ್ಲಿ ಯುವ ಬೌದ್ಧ ಸಮಾಜದ ಘಟಕವನ್ನ ಬಲಪಡಿಸಿ ಸಂಘಟನೆ ಮಾಡುವಂತೆ ಭಾರತೀಯ ಬೌದ್ಧ ಸಮಾಜದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾದ ಭೀಮರಾವ್ ಯಶವಂತರಾವ್ ಅಂಬೇಡ್ಕರ್ ಅವರು ಕೊಟ್ಟಿರುವ ಜವಾಬ್ದಾರಿಯನ್ನ ಉತ್ತಮವಾಗಿ ನಿರ್ವಹಿಸುತ್ತೇವೆ ಅಂತ ಹೇಳಿದ್ರು. ಇದೇ ವೇಳೆ ಮಾತನಾಡಿದ ಶಿಕ್ಷಕ ನಾಗರಾಜು ಉತ್ತಂಬಳ್ಳಿ ಅವರು, 1954ರಲ್ಲಿ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂಥ ಈ ಭಾರತೀಯ ಬೌದ್ಧ ಮಹಾಸಭಾ ಸಂಘಟನೆಯು ಇಲ್ಲಿಯ ತನಕ 69 ವರ್ಷ ಕಳೆದಿದೆ. ಆದರೂ ಕೂಡ ಪ್ರಬುದ್ಧ ಭಾರತದ ಕನಸು ಹಾಗೆ ಉಳಿದಿದೆ. ದೇಶಕ್ಕೆ ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನ ಎಷ್ಟು ಮುಖ್ಯವೋ ಭಾರತೀಯ ಬೌದ್ಧ ಮಹಾಸಭಾನು ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಈಗಿನ ಯುವ ಪೀಳಿಗೆ ಬೌದ್ಧ ಧರ್ಮವನ್ನು ಅರ್ಥ ಮಾಡಿಕೊಳ್ಬೇಕು. ಅಂಬೇಡ್ಕರ್ ಅವರು ತೋರಿದ ಸಮಾನತೆ, ಸೋದರತೆ, ಭಾತೃತ್ವದ ಧರ್ಮವನ್ನು ನಾವುಗಳು ಪಾಲಿಸಿ ಅನುಸರಿಸಬೇಕು. ಬೌದ್ಧ ಧರ್ಮದಿಂದ ಮಾತ್ರ ಇಡೀ ದೇಶದ ಅಭಿವೃದ್ಧಿ ಸಾಧ್ಯ. ಪ್ರತಿಯೊಬ್ಬರಿಗೂ ಸ್ಥಾನಮಾನ, ಗೌರವ ಸಿಗ್ತದೆ. ಆದ್ದರಿಂದ ಯುವಕರು ಬುದ್ಧರ ಚಿಂತನೆಗಳನ್ನು ಅಳವಡಿಸಿಕೊಂಡು ಬಾಬಾ ಸಾಹೇಬರ ಮಾರ್ಗದಲ್ಲಿ ನಡೆಯಿರಿ ಅಂತ ತಿಳಿಸಿದ್ರು. ವರದಿ ನಾಗೇಂದ್ರ ಪ್ರಸಾದ್.
ಕಟ್ಟಬೇಕು ಅಂದ್ರೆ ನಮ್ಮ ಸಂಖ್ಯೆನ ಹೆಚ್ಚಿಸ್ಬೇಕು. ನಾವು ಮೊನ್ನೆ ನಮ್ಮ ಟೀಮ್ ಜೊತೆಗೆ ಒಂದು ಚರ್ಚೆ ಮಾಡ್ತಾ ಇದ್ವಿ.
ಇವಾಗ ದೇವಸ್ಥಾನಗಳು ಕಟ್ಟಿದ್ರೆ, ನಮ್ಮ ಕೃಷ್ಣಯ್ಯ ಸರ್ ಅವರು ಹೇಳಿದ್ರು, ದೇವಸ್ಥಾನಗಳು ಕಟ್ಟಿದ್ರೆ ಆ ದೇವಸ್ಥಾನಗಳಿಗೆ ಹೋಗೋಕೆ ಭಕ್ತಾದಿಗಳು ರೆಡಿ ಇರ್ತಾರೆ, ಸಾವಿರಾರು ಭಕ್ತಾದಿಗಳು. ಚರ್ಚ್ಗಳು ಕಟ್ಟಿದ್ರೆ ಕ್ರಿಶ್ಚಿಯನ್ಸ್ ರೆಡಿ ಇರ್ತಾರೆ, ಮಾಸ್ಕ್ ಕಟ್ಟಿದ್ರೆ ಮುಸ್ಲಿಮ್ಸ್ ರೆಡಿ ಇರ್ತಾರೆ. ನಾನು ಮಳವಳ್ಳಿನಲ್ಲಿ ಒಂದು ಬುದ್ಧ ವಿಹಾರ ಮಾಡಿದೆ, ಏನೋ ಒಂದು ಆಸೆಯಿಂದ, ನಮ್ಮ ಜನ ಎಲ್ಲ ಒಂದ್ ಕಡೆ ಸೇರ್ತಾರೆ, ಒಂದು ವೇದಿಕೆ ಮೇಲೆ ನಾವು ಸಂಘಟನೆ ಮಾಡ್ಬೋದು ಅಂತ ಅನ್ಕೊಂಡಿದ್ರೆ ಅಲ್ಲಿ ಯಾರು ಬರ್ತಾ ಇಲ್ಲ. ಬಹಳ ಕಷ್ಟದಿಂದ ನಾವು ಸೇರಿಸ್ಬೇಕಾಗಿತ್ತು. ಅದರಿಂದ ಮೊದಲು ಮುಖ್ಯವಾಗಿ ನಾವೇನ್ ಮಾಡ್ಬೇಕು, ನಾವು ಬೌದ್ಧರ ಸಂಖ್ಯೆನ ಯಾವ ರೀತಿ ಹೆಚ್ಚಿಸ್ಬೇಕು ಅದನ್ನ ಯೋಚನೆ ಮಾಡ್ಬೇಕಾಗಿದೆ.